ತುಂಬ ಜಾಸ್ತಿ ಕೊಳೆ ಇತ್ತು ಅಂದರೆ ಮಾತ್ರ ಪೀತಾಂಬರಿನ ಬಳಸ್ಕೋಬೋದು, ಇಲ್ಲಾಂದರೆ ನಾನು ತೋರಿಸಿದಷ್ಟು ಐಟಮ್ಗಳು ಮಾತ್ರ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು. Welcome back to my channel friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ದೇವ್ರ ಸಾಮಗ್ರಿಗಳನ್ನ ನಾನು ಯಾವ ರೀತಿಯಾಗಿ ತೊಳಿತೀನಿ ಮನೆಯಲ್ಲಿ ರೆಗ್ಯುಲರ್ ಆಗಿ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ದೇವ್ರ ಸಾಮಾನುಗಳನ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ಇದು ಕೆಲವು ಫ್ಯಾಕ್ಟ್ರಿಯಿಂದ ಕೂಡ ತಂದುಕೊಟ್ಟಿದ್ದಾರೆ ಹಸ್ಬೆಂಡು. ಸೊ ಹಬ್ಬ ಆಗಿದ್ರಿಂದ ಸೊ ಎಲ್ಲನೂ ತೊಳೆದ್ಬಿಡೋಣ ಅಂತ ಹೇಳಿ. ಸೊ ಆವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟೈಮ್ ಜಾಸ್ತಿ ಹಿಡಿಯಲ್ಲ, ಸೊ ಬೇಗ ತೊಳ್ಕೊಂಬಿಡ್ಬೋದು ಅಂತ. ಇದು ಶ್ರಾವಣ ಸ್ಟಾರ್ಟ್ ಆಗಿದ್ರಿಂದ ಸೊ ಶ್ರಾವಣಕ್ಕೂ ಆಗುತ್ತೆ ಅಲ್ವಾ. ಸೊ ನೋಡಿ, ಇದು ಫ್ಯಾಕ್ಟ್ರಿನಲ್ಲಿ ಪೂಜೆಗೆ ಅಂತ ತೊಗೊಂಡೋಗಿದ್ದು, ಅಲ್ಲೇ ಇಟ್ಟಿದ್ವಿ. ತುಂಬ ಕೊಳೆ ಆಗಿದೆ ಆ್ಯಕ್ಚುಲಿ. ಸೊ ನಾವು ಈ ರೀತಿ ಕೊಳೆ ಆದಾಗ ನಾನು ಇಷ್ಟೊಂದು ದೇವ್ರ ಸಾಮಗ್ರಿಗಳನ್ನ ತೊಳಿತೀನಿ ಅಂದರೆ ಎರಡು ಮೂರು ನಾಲ್ಕು ಪ್ಯಾಕೆಟ್ ಆದರೂ ಪೀತಾಂಬರಿ ಸಾಕಾಗಲ್ಲ. ಸೊ ಅದು ಕೂಡ ಚಿಕ್ಕ ಪ್ಯಾಕೆಟ್ ಕೂಡ ತರ್ಟಿ ರುಪೀಸ್ ಆಗುತ್ತೆ. ಬಟ್ ನಾವಿಲ್ಲಿ ರೆಗ್ಯುಲರ್ ಆಗಿ ಹದಿನೈದು ದಿನಕ್ಕೊಮ್ಮೆ ಮನೆಯಲ್ಲಿ ಮಾಡುವಾಗ ನಾನು ತೋರಿಸಿರೋ ರೀತಿಯೇ ಮಾಡಿ. ತುಂಬ ಹಳೆ ಕೊಳೆ ಇದೆ, ಜಾಸ್ತಿ ಕೊಳೆ ಇದೆ ಅಂದರೆ ಅದಕ್ಕೆ ನಾನು ತೋರಿಸಿರೋ ಒಂದು ಹೋಮ್ ರೆಮಿಡಿ ಏನಿದೆ ಅದಕ್ಕೆ ಜಸ್ಟ್ ಒಂದು ಸ್ಪೂನ್ ಮಾತ್ರ ಪೀತಾಂಬರಿನ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಪೀತಾಂಬರಿ ಅವಶ್ಯಕತೆ ಕೂಡ ಇರಲ್ಲ. ಬನ್ನಿ, ನಾನು ಏನೇನು ಹಾಕಿ ತೊಳಿತೀನಿ ಅಂತ ನಿಮಗೆ ರೆಗ್ಯುಲರ್ ಆಗಿ ತೋರಿಸ್ತೀನಿ. ಒಳ್ಳೆ ರಿಸಲ್ಟ್ ಕೂಡ ಇರುತ್ತೆ, ತುಂಬ ದಿನ ಪಳಪಳ ಅಂತ ಹೊಳೆಯುತ್ತೆ ಕೂಡ, ಬೇಗ ಇದು ಕೊಳೆನೂ ಆಗೋಲ್ಲ ಇದನ್ನು ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ. ಸೊ ನೋಡಿ, ಇವಾಗ ನಾನೊಂದು ಅಗಲವಾದ ಪಾತ್ರೆ ತೊಗೊಂಡು ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಗೋಧಿ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಅದು ಅಷ್ಟು ನನಗೆ ದೇವ್ರ ಸಾಮಗ್ರಿಗಳಿಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿ ಹಾಕೋತಾ ಇದ್ದೀನಿ. ಇವಾಗ ನಾನು ಉಪ್ಪಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ನಮಗೆ ಮನೆಯಲ್ಲೇ ಸುಲಭವಾಗಿ ಸಿಗ್ಬಿಡುತ್ತೆ ಅಲ್ವಾ. ಉಪ್ಪಿನ ಪುಡಿ ನಾನು ಸ್ವಲ್ಪ ಆ್ಯಡ್ ಮಾಡಿಕೊಂಡೆ. ಸೊ ಇವಾಗ ಅದನ್ನು ನಾವೊಂದು ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡ್ಕೊಳ್ಳಿಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿಕೊಂಡು ಮತ್ತೆ ಮೊಸರನ್ನ ನಾನು ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ನಾನು ಯಾವುದೇ ರೀತಿ ನಿಂಬೆಹಣ್ಣಾಗಲಿ ಪೀತಾಂಬರಿ ಆಗಲಿ ಏನೂ ಕೂಡ ಆ್ಯಡ್ ಮಾಡ್ತಾಯಿಲ್ಲ. ಬಟ್ ನನ್ನ ಸಜೆಷನ್ ಏನಂದರೆ, ತುಂಬ ದಿನಗಳ ಕೊಳೆ ಆಗಿದ್ದರೆ, ಕಲೆ ಉಳ್ಕೊಂಡಿದ್ರೆ ನೀವು ಖಂಡಿತವಾಗ್ಲೂ ಪೀತಾಂಬರಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು ಕೂಡ ಬಳಸ್ಕೊತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನಾವಿಷ್ಟು ಇದು ಬಂದು ಫ್ರೆಂಡ್ಸ್ ತಾಮ್ರ ಮತ್ತು ಹಿತ್ತಾಳೆ ಪಾತ್ರೆಗಳು ತುಂಬ ಅಂದರೆ ತುಂಬ ಚೆನ್ನಾಗಿ ಕಲೆ ಎಲ್ಲ ಒಟ್ಟೋಗುತ್ತೆ. ತಾಮ್ರದ ಪಾತ್ರೆಗಳಂತೂ ಪಳಪಳ ಅಂತ ಹೊಳೆಯುತ್ತೆ ಈ ಮಿಶ್ರಣದಿಂದ ತಿಕ್ಕಿದ್ರೆ. ನೋಡಿ, ಇದಕ್ಕೆಲ್ಲ ಇವಾಗ ನೀರು ಹಾಕ್ಕೊತೀನಿ. ಎಷ್ಟು ಕಲೆಗಳೆಲ್ಲ ಇದೆ ಅಂತ ನೀವೇ ನೋಡಿದ್ದೀರಾ. ಸೊ ನಾನಿಲ್ಲಿ ದೇವ್ರ ಸಾಮಾನ ತೊಳೆಯೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀನಲ್ಲ, ಸೊ ಆ ಸ್ಪಂಜ್ಗೆ ಆ ನಾರಿಗೆ ಇವಾಗ ಇದನ್ನು ಮಿಕ್ಸ್ ಮಿಕ್ಸರ್ನ ಹಾಕೋತಾ ಇದ್ದೀನಿ. ನೋಡಿ ಹೇಗಿದೆ ಅಂತ ನೀವೇ ಒಂದು ಸಲ ನೋಡ್ಕೊಂಬಿಡಿ. ಸೊ ಇದು ಫ್ಯಾಕ್ಟ್ರಿನಲ್ಲಿ ಇಟ್ಟಿದ್ದು ಅಂತ ಹೇಳಿದ್ನಲ್ಲ, ಸೊ ಅದು ನಾವು ಸ್ವಲ್ಪ ನಮ್ಮದು ಮಾಮೂಲಿ ಪೀತಾಂಬರಿನ ಹಾಕಿ ಉಜ್ಜುವಾಗ ಎಷ್ಟು ಶಕ್ತಿ ಕೊಟ್ಟು ಉಜ್ತೀವಲ್ವ, ಸೊ ಅಷ್ಟೇ ಶಕ್ತಿನ ಕೊಟ್ಟು ಇದನ್ನು ಇವಾಗ ಉಜ್ಕೋಬೇಕಾಗುತ್ತೆ.
ಸೊ ಮನೆಯಲ್ಲಿ ರೆಗ್ಯುಲರಾಗಿ ಉಜ್ಜುವಾಗ ಇದು ಪೀತಾಂಬರಿ, ಕಡಲೆ ಹಿಟ್ಟು ಎಲ್ಲ ಅವಶ್ಯಕತೆ ಇಲ್ಲ. ಜಸ್ಟ್ ಮೊಸರು, ಗೋಧಿ ಹಿಟ್ಟು, ಉಪ್ಪಿನ ಪುಡಿ ಮಾತ್ರ ಸಾಕಾಗುತ್ತೆ. ಕಲೆ ಜಾಸ್ತಿ ಇತ್ತು ಅಂದರೆ ಮಾತ್ರ ಕಡಲೆ ಹಿಟ್ಟು ಮತ್ತು ಪೀತಾಂಬರಿ ಯೂಸ್ ಮಾಡ್ಕೊಳ್ಳಿ. ನಾನಿಲ್ಲೇನು ಪೀತಾಂಬರಿ ಯೂಸ್ ಮಾಡಿಲ್ಲ. ನೋಡಿ, ನಿಮ್ಮ ಕಣ್ಣು ಮುಂದೆನೇ ವಾಶ್ ಮಾಡಿದ್ದೀನಿ, ಲೈವ್ ಆಗಿ ನೀವು ರಿಸಲ್ಟ್ನ ನೋಡ್ಬೋದು. ಸೊ ನಮಗೆ ಎಷ್ಟು ಇದು ವರ್ತಿ ಅಲ್ವಾ, ಮನೆಯಲ್ಲೇ ಬಳಸೋ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಈ ರೀತಿ ವಾಶ್ ಮಾಡ್ಕೊಳ್ಳೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದು ಮುಂಚೆ ಎಷ್ಟು ಗಲೀಜಾಗಿತ್ತು ನೋಡಿ. ಇನ್ನೊಂದಿದೆ ಅಲ್ವಾ ಇದ್ರ ಜೊತೆದು, ಅದು ತೋರಿಸ್ತೀನಿ ಹೇಗಿದೆ ಅಂತ. ಡಿಫ್ರೆನ್ಸ್ನ ನೀವೇ ಫೀಲ್ ಮಾಡ್ಬೋದು. ನೋಡಿ, ನನಗೆ ಇಷ್ಟು ಪಾತ್ರೆ ತೊಳಿಕಿಲ್ಲ ಅಂದ್ರೂ ನಾಲ್ಕರ ಮೇಲೆ ಪೀತಾಂಬರಿ ಪ್ಯಾಕೆಟ್ ಬೇಕಾಗಿತ್ತು, ಅದು ಕೂಡ ಸಾಕಾಗ್ತಾ ಇರಲಿಲ್ಲ. ನೋಡಿ, ಹಿಂದೆ ಎಲ್ಲ ಈ ರೀತಿ ಇದೆ. ಸೊ ಇದು ನೋಡಿ ಈ ರೀತಿ ಆಗಿದೆ. ಸ್ವಲ್ಪ ಪ್ರೆಷರ್ ಕೊಟ್ಟು ಉಜ್ಜಬೇಕಷ್ಟೇ. ಮತ್ತು ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಪಾಯಿಂಟ್ನ ಹೇಳೋದು ಮರ್ತೆ. ಸಾಧ್ಯ ಆದರೆ ನೀವು ಎಲ್ಲ ಒಂದು ಪೂಜಾ ಸಾಮಗ್ರಿಗಳು ಏನಿದೆ ಅಲ್ವಾ, ಈ ತಾಮ್ರದ್ದಾಗ್ಬೋದು, ಹಿತ್ತಾಳೆದಾಗ್ಬೋದು, ಎಲ್ಲದಕ್ಕೂ ನೀವು ಚೆನ್ನಾಗಿ ಮಿಕ್ಸ್ಚರ್ನ ಹಚ್ಬಿಟ್ಟು ಮಿನಿಮಮ್ ಅಂದರೂ ಹಾಫ್ ಆನ್ ಅವರು ಬಿಟ್ಬಿಡಿ. ನೀವು ಆವಾಗ ಉಜ್ಜಕ್ಕೆ ಅಂತ ಒಂದು ನೆಸೆಸಿಟಿನೇ ಇರಲ್ಲ. ಡೈರೆಕ್ಟಾಗಿ ಜಸ್ಟ್ ಲೈಟಾಗಿ ಹಿಂಗೆ ಹಿಂಗೆ ಮಾಡಿಬಿಟ್ಟು ತೊಳೆದ್ಬಿಟ್ರು ಗಲೀಜೆಲ್ಲ ನೀಟಾಗಿ ಹೋಗ್ಬಿಡುತ್ತೆ. ಸೊ ಟೈಮ್ ಇಲ್ಲ ಅಂತ ಹೇಳಿದ್ರೆ ಆವಾಗಲೇ ಉಜ್ಜಿ ಆವಾಗಲೇ ತೊಳೀರಿ. ಬಟ್ ಇನ್ನೂ ತುಂಬ ಒಳ್ಳೆ ರಿಸಲ್ಟ್ ಬೇಕು ಅಂದರೆ ಮಿನಿಮಮ್ ಅಂದರೂ ನೀವು ಒಂದು ಅರ್ಧ ಗಂಟೆ ಅದನ್ನು ಅದರ ಸ್ಪಂಜಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಜಸ್ಟ್ ಲೈಟಾಗಿ ಈಗ ಉಜ್ಜಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ. ಟೈಮ್ ಇದ್ದರೆ ಬೇರೆ ಕೆಲಸ ಮಾಡ್ಕೋತಾ ಇರಿ, ಆಮೇಲೆ ಬಂದು ನೀವು ಇದನ್ನು ತೊಳ್ಕೊಬೋದು. ನೋಡಿ ಇಲ್ಲಿ ಡಿಫ್ರೆನ್ಸು. ಸೊ ಇಲ್ಲಿ ಕ್ಯಾಮ್ರಾದಲ್ಲಿ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ, ಬಟ್ ಡೈರೆಕ್ಟಾಗಿ ನಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇತ್ತು. ಸೊ ಇದು ಕ್ಯಾಮ್ರಾ ಆಗಿದ್ರಿಂದ ಲೈಟ್ ಹೊಳಿತಾ ಇದ್ರಿಂದ ಎರಡೂ ಒಂದೇ ಥರ ಕಾಣ್ತಾ ಇದೆ. ಬಟ್ ಅದು ಡೈರೆಕ್ಟಾಗಿ ಲೈವಾಗಿ ನೋಡುವಾಗಲೇ ಬೇರೆ ಥರ ಇತ್ತು. ನೋಡಿ ಇವಾಗ ಇದನ್ನು ತೊಳ್ಕೊಂಬರ್ತೀನಿ. ನಾನಿಲ್ಲಿ ವೀಡಿಯೋಗೋಸ್ಕರ ಸೊ ಬೇಗ ಬೇಗನೆ ವಾಶ್ ಮಾಡಿ ತೋರಿಸಿದ್ದೀನಿ. ನೀವು ಮನೆಯಲ್ಲಿ ಖಂಡಿತವಾಗ್ಲೂ ಅರ್ಧ ಗಂಟೆ ಇದರೊಳಗಡೆ ಈ ರೀತಿಯಾಗಿ ಉಜ್ಜಿ ಇದನ್ನೆಲ್ಲ ಚೆನ್ನಾಗಿ ಅದ್ರ ಜೊತೆಗೆ ಸೇರಿಸಿ ಅರ್ಧ ಗಂಟೆ ಸೈಡ್ಗೆ ಎತ್ತಿಕ್ಬಿಡಿ. ನೋಡಿ, ನಾನು ಇಮಿಡಿಯೇಟಾಗೆ ಉಜ್ಜಿರೋದು, ಆದರೂ ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಈ ದೀಪ ಕೂಡ ನಾನು ಎತ್ತಿಕ್ಕಿದ್ದೆ, ನಾನಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಆ ದೀಪನ ನಾನು ಬಳಸ್ತಾ ಇರೋದು. ಸೊ ತುಂಬ ಹೊತ್ತು ಉರಿಯುತ್ತೆ, ತುಂಬ ನಿಧಾನವಾಗಿ, ತುಂಬ ಚೆನ್ನಾಗಿ ಎಣ್ಣೆ ಚೆಲ್ಲದೆ, ಬತ್ತಿ ಎಲ್ಲ ಏನೂ ಆಗದೆ ಉರಿದೆ ಚೆನ್ನಾಗಿರುತ್ತೆ ಅಂತ ಪಕ್ಕದಲ್ಲಿರೋ ದೀಪನೇ ನಾನು ಡೈಲಿ ಹಚ್ಚೋದು. ಇದು ಒಕೇಶನಲ್ಲಿ ಹಚ್ತೀನಿ. ಸೊ ನೋಡಿ ಇವಾಗ ಇದನ್ನು ನೋಡಿ, ಈಗ ಒಂದೊಂದಾಗಿ ಎಲ್ಲನೂ ಉಜ್ಕೊಂಬರ್ತೀನಿ. ಸೊ ಎಲ್ಲ ಉಜ್ಜಿ ತೊಳೆದು ಈಗ ಫೈನಲ್ಲಾಗಿ ಸೊ ನಾವು ದೇವ್ರ ಸಾಮಗ್ರಿಗಳನ್ನ ತೊಳೆದ ತಕ್ಷಣ ಬಟ್ಟೆನಲ್ಲಿ ಒರೆಸಿಟ್ಬಿಡಬೇಕು. ಅದು ಸ್ವಲ್ಪನಾದರೂ ನೀರಿನ ಕಲೆ ಇದ್ಬಿಟ್ರೆ ನಿಮಗೆ ಗೊತ್ತಲ್ವಾ, ಸೊ ಕಲೆ ಜಾಸ್ತಿ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಉಳ್ಕೊಂಬಿಡುತ್ತೆ. ನೀವು ತಾಮ್ರದ ಪಾತ್ರೆಗಳಿಗೂ ಕೂಡ ಖಂಡಿತವಾಗ್ಲೂ ಈ ಮಿಶ್ರಣನ ಬಳಸಿ, ಒಳ್ಳೆ ಬೆಸ್ಟ್, ಇದಕ್ಕಿಂತ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ತಾಮ್ರದ ಪಾತ್ರೆಗೆ. ಹೊಸ ತಾಮ್ರದ ಪಾತ್ರೆ ಥರ ಪಳಪಳ ಅಂತ ಹೊಳೆಯುತ್ತೆ. ಸೊ ಇದು ಹಿತ್ತಾಳೆ ಇಷ್ಟು ಮಾತ್ರ ನಿಮ್ಗೆ ರಿಸಲ್ಟ್ ಕೊಡುತ್ತೆ.
ನಾನಿದನ್ನು ಪಾತ್ರೆನ ಒಂದು ಅರ್ಧ ಗಂಟೆ ನೆನೆ ಹಾಕಿದರೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಬರ್ತಾಯಿತ್ತು. ಬಟ್ ನನಗೆ ಟೈಮ್ ಇರಲಿಲ್ಲ. ಸೊ ತುಂಬ ಕೆಲಸಗಳಿದ್ದಿದ್ದರಿಂದ ನಾನು ಬೇಗ ಬೇಗ ಮಾಡ್ಕೊಬೇಕಾಗಿತ್ತು. ಸೊ ಹಾಗಾಗಿ ಇಮಿಡಿಯೇಟಾಗಿ ವಾಶ್ ಮಾಡಿಕೊಂಡೆ. ಸೊ ಇದನ್ನೆಲ್ಲ ಫಿಟ್ ಮಾಡ್ಕೊತಾ ಇದ್ದೀನಿ ಇವಾಗ. ಸೊ ನೋಡಿ, ಇವಾಗೆಲ್ಲ ಫಿಟ್ ಮಾಡ್ಕೊಂಡಾಯಿತು, ತೊಳ್ಕೊಂಡಾಯಿತು, ವಾಶ್ ಮಾಡಿಕೊಂಡ ನೋಡಿ ಎಲ್ಲ ಫಿಟ್ ಆಗಿದೆ. ನೋಡಿ, ರೆಡಿ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ನಾನು ಯಾವ ರೀತಿಯಾಗಿ ದೇವ್ರ ಸಾಮಗ್ರಿಗಳನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡೆ ಅಂತ. ಸೊ ಖಂಡಿತವಾಗ್ಲೂ ಟ್ರೈ ಮಾಡಿ ನೀವು ಕೂಡ ಮನೆಯಲ್ಲಿ ರಿಸಲ್ಟ್ ನೋಡಿ. ನಾವಿವಾಗ ಪೀತಾಂಬರಿನ ತಂದರೆ ಫ್ರೆಂಡ್ಸ್, ಸೊ ಕಾಸ್ಟ್ಲಿ ಇರುತ್ತೆ. ಸೊ ಅದನ್ನು ನಾವು ತಗೊಂಡು ಬಂದರೆ ಹಬ್ಬಬ್ಬ ಅಂದರೆ ಒಂದು ಟೂ ಟೈಮ್ಸ್ ಯೂಸ್ ಮಾಡ್ಕೋಬೋದು, ನಾವೆಲ್ಲ ದೇವ್ರ ಸಾಮಾನು ತೊಳ್ಕೊತೀವಿ ಅಂತ ಈ ಅಂತ. ಸೊ ನೋಡಿ, ನಾನು ಇವಾಗ ತೊಳೆದಿದ್ದಂಥ ಕ್ವಾಂಟಿಟಿಗೆ ಇಲ್ಲ ಅಂದ್ರೂ ಎರಡು ಪ್ಯಾಕೆಟ್ ಮೇಲೆ ಬೇಕಾಗಿತ್ತು ನನಗೆ. ಸೊ ನಾನು ಈ ರೀತಿಯಾಗಿ ಮಾಡಿದ್ರಿಂದ ನನಗೆ ಒಂದು ಸ್ಪೂನಲ್ಲೇ ಕೆಲಸ ಮುಗ್ದೋಯ್ತು, ಮನೆಯಲ್ಲಿ ಇರುವಂಥ ವಸ್ತುಗಳೇ ಅದರಲ್ಲೂ ಕೂಡ. ಸೊ ಈ ರೀತಿಯಾಗಿ ನೀವು ಕೂಡ ಬಳಸಿ ಹೇಗಾಗುತ್ತೆ, ಏನಾಯಿತು ಅಂತ ರಿಸಲ್ಟ್ನ ನನಗೆ ಕಮೆಂಟ್ ಮಾಡಿ ಹೇಳಿ ಕಮೆಂಟ್ ಬಾಕ್ಸಲ್ಲಿ.